ಪದೇ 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 ಇವರು ಕನ್ನಡಿಗರ ತಂಟೆಗೆ ಬರ್ತಾರಲ್ಲ, ಇವ್ರೇನ್ ಮುಂಬೈಲ ಇದಾರೆ? ಇರೋದು ಕರ್ನಾಟಕದಲ್ಲಿ, ನಮ್ಮ ನೆಲದಲ್ಲಿ. ನಮ್ಮ ನೆಲದಲ್ಲಿ ನಮಗೆ ಇಷ್ಟು ಮಾಡ್ತಾರೆ ಅಂತಂದ್ರೆ ನಮಗಿನ್ನೆಷ್ಟು ಗಾಂಚಾಲಿ ಇರ್ಬೇಕು. ನಾವು ಕನ್ನಡದವರೇ ಅಲ್ವಾ? ಕೋಟಿ ಕೋಟಿ ಕನ್ನಡಿಗರಿಗೆ ಇವರು ಅವಮಾನ ಮಾಡ್ತಿದ್ದಾರೆ ಹಿಂದಿವಾಲಗಳು ಅಂತ ಅಂದ್ರೆ ನಾವು ಸುಮ್ಮನೆ ಇರ್ಬೇಕಾ? ಕನ್ನಡಿಗರಿಗೆ ಮಾದರ್ಚೋದ್ ಅಂತ ಹೇಳಿ ಬೋರ್ಡ್ ಹಾಕ್ತಾನಲ್ಲ ಅವನು ಹೋಟೆಲ್ ಮುಂದೆ, ಅವನಿಗೆ ಎಷ್ಟು ಸೊಕ್ಕಿರ್ಬೇಕು ಅಂತ. ಅಂದ್ರೆ ನಾವು ಅವ್ನು ಬೋರ್ಡ್ ಹಾಕಿದ್ನ ನೋಡಿ ಕೈ ಕಟ್ಕೊಂಡು ಕೂತಿರ್ತೀವಿ ಅಂತ ಅವ್ನು ಅನ್ಕೊಂಡು ಹಾಕದ್ನ ರೀ? ಅವನು ಬೈದಿದ್ ಯಾರಿಗೆ? ಕನ್ನಡಕ್ಕೆ. ಏಳು ಕೋಟಿ ಕನ್ನಡಿಗರ ತಾಯಂದ್ರಿಗೆ. ಮೀನ್ಸು ನಾನು ಕನ್ನಡತಿ, ನಮ್ಮ ತಾಯಿಗೆ ಬೈದಂಗೆ. ಕನ್ನಡ ನಮ್ಮ ತಾಯಿನೇ ಅಲ್ವಾ? ಇಂಥವ್ರನ್ನೆಲ್ಲ ಸುಮ್ಮನೆ ಬಿಡ್ಬೇಕಾ? ಬೋರ್ಡ್ ಹಾಕಿದಾನೆ, ಅವಮಾನ ಮಾಡಿದಾನೆ ಅಂತ ಅಂದ್ರೆ ಅವ್ನು ಏನ್ ಅನ್ಕೊಂಡಿದ್ರೆ? ಅವನು ಅಂತಲ್ಲ, ಈ ಹಿಂದಿ ವಾಲಗಳು ಎಲ್ಲೆಲ್ಲಿ ಕೋರಮಂಗಲ, ಬಿ ಟಿ ಎಮ್ ಅಲ್ಲೆಲ್ಲ ಇದರಲ್ಲ, ಅಲ್ಲೆಲ್ಲ ಇದೇ ತರ ತಿರುಪೆ ಶೊಕ್ಕಿನೇ ಮಾಡ್ತಾ ಇರೋದು. ಇವ್ರುಗಳಿಗೆಲ್ಲ ನಮ್ದೇ ನೆಲ, ನಮ್ದೇ ಅನ್ನ, ನಮ್ದೇ ನೀರು, ನಮ್ದೇ ಎಲ್ಲ ನಮ್ದೇ ಬೇಕು, ಕನ್ನಡದೇ ಬೇಕು. ಆದ್ರೆ ಕನ್ನಡಿಗರಿಗೆ ಬೈಯೋದು ಮಾತ್ರ ಇವ್ರು ಬಿಡಲ್ಲ.